ಡಾಕ್ಟರ್ ಆಗುವ ಕನಸು ಕಂಡ ಮಗುವಿಗೆ ಕಿಡ್ನಿ ಫೇಲ್, ಕಿಡ್ನಿ ಕಸಿಗೆ ಬೇಕಿದೆ ನೆರವು. ಅಂಗಳದಲ್ಲಿ ಓಡಾಡಿಕೊಂಡು ಇರಬೇಕಾಗಿದ್ದ ಮಗಳು ಆಸ್ಪತ್ರೆಯ ಬೆಡ್ ಮೇಲೆ ಟ್ರೀಟ್ಮೆಂಟ್ ಪಡೀತಿದ್ರೆ ಹೆತ್ತ ತಂದೆ ತಾಯಿಗೆ ದಿನವೂ ನರಕಯಾತನೆಯ ಅನುಭವವಾಗ್ತಿದೆ. ಬರೋಬ್ಬರಿ 2 ವರ್ಷದಿಂದ ಮಗಳು ಅನಾರೋಗ್ಯಕ್ಕೆ ಈಡಾಗಿದ್ದು ಇಡೀ ಕುಟುಂಬ ಮಮ್ಮಲ ಮರುಗುತ್ತಿದೆ. ಹೌದು, ಗದಗ ಬೆಟಗೇರಿಯಲ್ಲಿ ವಾಸವಿರೋ ಕಳಕನಗೌಡ ಬನ್ನಿಮರದ್ ಹಾಗೂ ಗಿರಿಜಾ ಬನ್ನಿಮರದ್ ದಂಪತಿಯ ಎರಡನೇ ಮಗಳು ಮಾನಸಾಗೆ 2 ಕಿಡ್ನಿ ಫೇಲ್ ಆಗಿವೆ. ಆಗಿನಿಂದಲೂ ಕಳಕನಗೌಡ ಅವರು ಮಗಳಿಗೆ ವಿವಿಧೆಡೆ ಟ್ರೀಟ್ಮೆಂಟ್ ಕೊಡಿಸ್ತಾನೆ ಬರ್ತಿದ್ದಾರೆ. ಆರಂಭದಲ್ಲಿ ಇನ್ಫೆಕ್ಷನ್ ಅಂತ ಅಂದ್ಕೊಂಡು ಟ್ರೀಟ್ಮೆಂಟ್ ಕೊಡಿಸಲಾಗಿತ್ತು. ನಂತರ ಬೆಂಗಳೂರಿನಲ್ಲಿ ಚೆಕ್ ಮಾಡಿಸಿದಾಗಲೇ ಮಗಳಿಗೆ ಕಿಡ್ನಿ ಸಮಸ್ಯೆ ಇರೋದು ಗೊತ್ತಾಗಿತ್ತು. ಆಗಿನಿಂದ ಮಾನಸಾಗೆ ಡಯಾಲಿಸಿಸ್ ಸೇರಿದಂತೆ ಅಗತ್ಯ ಟ್ರೀಟ್ಮೆಂಟ್ ಕೊಡಿಸಲಾಗ್ತಿದೆ. ಸದ್ಯ ಮಾನಸಾಗೆ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಡಿಸಲಾಗ್ತಿದ್ದು, ಕಿಡ್ನಿ ಕರಿ ಮಾಡಿಸೋ ಸಲಹೆಯನ್ನ ವೈದ್ಯರು ನೀಡಿದ್ದಾರೆ. ಬೆಟಗೇರಿ ಬಳಿಯ ನರಸಾಪುರ ಸರ್ಕಾರಿ ಶಾಲೆಯಲ್ಲಿ 7ನೇ ತರಗತಿಯಲ್ಲಿ ಓದುತ್ತಿರುವ ಮಾನಸಾಗೆ ಸರಿಯಾಗಿ ಶಾಲೆಗೂ ಹೋಗೋದಕ್ಕೆ ಆಗ್ತಿಲ್ಲ. ಅನಾರೋಗ್ಯ ಆಕೆಯನ್ನ ಸಾಮಾನ್ಯರಂತೆ ಇರಲು ಬಿಡ್ತಿಲ್ಲ. ಹೇಗಿದ್ರೂ ನಾನು ವೈದ್ಯೆ ಆಗ್ತೀನಿ ಅಂತ ಮಾನಸ ತಂದೆ ತಾಯಿ ಬಳಿ ಹೇಳಿಕೊಂಡಿದ್ದಾಳಂತೆ. ವೈದ್ಯೆ ಆಗ್ಬೇಕು ಅಂತ ಕನಸು ಇಟ್ಕೊಂಡಿರೋ ಮಾನಸಾಗೆ ಅನಾರೋಗ್ಯ ಹಿಂಡಿ ಹಿಪ್ಪೆ ಮಾಡಿದೆ. NWKSRTC Gadag ಡಿಪೋದಲ್ಲಿ ತಾಂತ್ರಿಕ ಸಹಾಯಕರಾಗಿ ಕೆಲಸ ಮಾಡ್ತಿರೋ ಕಳಕನಗೌಡ ಅವರಿಗೆ ತಿಂಗಳ ಡಯಾಲಿಸಿಸ್ ಖರ್ಚು ಆರ್ಥಿಕವಾಗಿ ಹೊರೆಯಾಗಿದೆ. ಮಗಳ ಟ್ರೀಟ್ಮೆಂಟ್ ಖರ್ಚಿಗೆ ಅಂತ ಸ್ವಂತ ಮನೆಯನ್ನ ಲೀಸ್ಗೆ ಹಾಕಿ ಹಣ ಪಡೆದಿದ್ದಾರೆ. ಕೊಪ್ಪಳದಲ್ಲಿ ಸ್ವಲ್ಪ ಜಮೀನು ಇದೆ, ಅದು ಬಿಟ್ಟರೆ ಜೀವನಕ್ಕೆ ಆಧಾರ ಇಲ್ಲ. ತಿಂಗಳಿಗೆ 40,000 ರಿಂದ 50,000 ರೂಪಾಯಿ ಹೊಂದಿಸಿ ಮಗಳು ಮಾನಸಾಗೆ ಡಯಾಲಿಸಿಸ್ ಮಾಡಿಸಬೇಕು. NWKSRTC ಮುಂಗಡವಾಗಿ ತಿಂಗಳು ಹಣ ನೀಡಿ ಸಹಾಯ ಮಾಡ್ತಿದೆ. ಆದರೆ 2 ತಿಂಗಳಿನಿಂದ ಕೆಲಸಕ್ಕೂ ಹೋಗೋಕ್ಕಾಗದೆ ಕಳಕನಗೌಡ ಅಸಹಾಯಕರಾಗಿದ್ದಾರೆ. ಕಿಡ್ನಿ ಕಸಿಗೆ ಬೇಕಿದೆ ದಾನಿಗಳ ಸಹಾಯ. ಕಳಕನಗೌಡ ಸೇರಿದಂತೆ ಕುಟುಂಬ ಸದಸ್ಯರ ಕಿಡ್ನಿ ಮಾನಸಾಳಿಗೆ ಮ್ಯಾಚ್ ಆಗ್ತಿಲ್ಲ. A+ ಗುಂಪಿಗೆ ಸೇರಿದವರಿಂದಲೇ ಕಿಡ್ನಿ ಬೇಕಾಗಿದೆ. ಈವರೆಗೆ ಸುಮಾರು 16 ಲಕ್ಷ ರೂಪಾಯಿ ಹಣ ಖರ್ಚು ಮಾಡಿರೋ ಕಳಕನಗೌಡ ಅವರಿಗೆ ಹೆಚ್ಚುವರಿಯಾಗಿ 18 ಲಕ್ಷ ರೂಪಾಯಿ ಬೇಕಾಗಬಹುದು. ಜೊತೆಗೆ ಸರಿಯಾದ ಸಮಯಕ್ಕೆ ಡೋನರ್ ಸಿಗಬೇಕು ಅನ್ನೋದು ಕಳಕನಗೌಡ ಅವರ ನಿರೀಕ್ಷೆ.
ಕಿಮ್ಸ್ನಲ್ಲಿ ಕಿಡ್ನಿಗಾಗಿ ನೋಂದಣಿ ಮಾಡಿಸಲಾಗಿದೆ. ಆದಷ್ಟು ಬೇಗ ಕಿಡ್ನಿ ಸಿಗುವಂತಾಗಬೇಕು ಅನ್ನೋದು ಕುಟುಂಬದ ಆಶಯ. ದಾನಿಗಳು ಸಹಾಯ ಸಿಕ್ಕಲ್ಲಿ ಮಗುವಿಗೆ ಹೊಸ ಜನ್ಮ ಸಿಗುತ್ತೆ. ಕುಟುಂಬದಲ್ಲಿ ಕಮರಿ ಹೋಗಿರೋ ಉತ್ಸಾಹ ಮರಳಿ ಸಿಕ್ಕಂತಾಗುತ್ತೆ. ಕನಕನಗೌಡ ಬನ್ನಿಮರದ್ ಕಿಡ್ನಿ ಸಮಸ್ಯೆ ಇರುವ ಮಗುವಿನ ತಂದೆ. ದೂರವಾಣಿ ಸಂಖ್ಯೆ 9845617775.
तेरी मेरी तेरी मेरी।